ಕಥೆ ಶೀರ್ಷಿಕೆ: ಹಗ್ಗದ ಬಂಧನ. ಪಾತ್ರಗಳು: ರಾಮು ಯುವಕ, ನಿರೀಕ್ಷೆಯಿಂದ ತುಂಬಿರುವವನು. ಗುರು ಜ್ಞಾನಿ, ಜೀವನ ಪಾಠಗಳನ್ನು ಕಲಿಸುವವರು. ಕಥೆ: ಒಂದು ಬಾರಿ ರಾಮು ಎಂಬ ಯುವಕ ಜ್ಞಾನ ಪಡೆಯಲು ಪ್ರಖ್ಯಾತ ಗುರುವಿನ ಬಳಿಗೆ ಹೋಗುತ್ತಾನೆ. ಅವರು ಬಂದು ಕೇಳುತ್ತಾರೆ, ಗುರುದೇವ, ನಾನು ಜೀವನದಲ್ಲಿ ಬಹಳ ಸಂಕಷ್ಟಗಳನ್ನು ಎದುರಿಸುತ್ತಿದ್ದೇನೆ. ನನ್ನೊಳಗೆ ಧೈರ್ಯ ಕಡಿಮೆಯಾಗುತ್ತಿದೆ. ನಾನು ಹೇಗೆ ಜಯಶಾಲಿಯಾಗಬಹುದು? ಗುರು ನಗುತ್ತಾರೆ. ಅವರು ರಾಮುವನ್ನು ತಮ್ಮ ತೋಟಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿರುವ ಒಂದು ದಪ್ಪ ಹಗ್ಗವನ್ನು ಅವರು ತೋರಿಸುತ್ತಾರೆ. ಗುರು, ಈ ಹಗ್ಗವನ್ನು ನೀನು ಒಮ್ಮೆ ಕೈನಲ್ಲಿ ಹಿಡಿದು ನೋಡಿ. ರಾಮು ಹಗ್ಗವನ್ನು ಹಿಡಿದು ನೋಡುತ್ತಾನೆ. ಅದು ತುಂಬಾ ದಪ್ಪವಾಗಿದೆ. ಆ ಹಗ್ಗವನ್ನು ಹರಿಯುವುದು ಸಾಧ್ಯವಿಲ್ಲ. ಗುರು, ಈಗ ನೀನು ಗೊತ್ತಾ, ಈ ಹಗ್ಗವನ್ನು ಒಂದು ಕಾಲದಲ್ಲಿ ಚಿಕ್ಕ ಹಗ್ಗವಾಗಿತ್ತು. ಆದರೆ ನಾನು ಪ್ರತಿದಿನವೂ ಅದನ್ನು ಬಿಗಿಯಾಗಿ ಎಳೆದಿದ್ದರಿಂದ ಅದು ಬಲಿಷ್ಠವಾಗಿದೆಯೇ. ರಾಮು, ಏನು ಅರ್ಥವಾಯ್ತು ಗುರುದೇವ? ಗುರು, ನಿನ್ನ ಸಮಸ್ಯೆಗಳು ಜೀವನದ ಹಗ್ಗಗಳಂತೆ. ನೀನು ಭಯಪಟ್ಟು ಬಿಟ್ಟುಬಿಟ್ಟರೆ, ಅವು ನಿನ್ನನ್ನು ಸುತ್ತಿಕೊಳ್ಳುತ್ತವೆ. ಆದರೆ ಧೈರ್ಯದಿಂದ ಪ್ರತಿದಿನವೂ ಎದುರಿಸುತ್ತಾ ಹೋಗಿದ್ರೆ, ನೀನು ಆತ್ಮವಿಶ್ವಾಸದ ಹಗ್ಗವನ್ನು ಬಲಿಷ್ಠವಾಗಿ ಮಾಡಬಹುದು. ನೀತಿ ಕಥೆಯು ಕೊಡುವ ಪಾಠ: ಸಮಸ್ಯೆಗಳು ಜೀವನದ ಭಾಗ. ಅವುಗಳಿಂದ ಓಡದೆ, ಅವುಗಳನ್ನು ಧೈರ್ಯದಿಂದ ಎದುರಿಸಿದರೆ, ನಾವು ಬಲಿಷ್ಠ ವ್ಯಕ್ತಿಗಳಾಗುತ್ತೇವೆ. ಧೈರ್ಯ, ಶ್ರಮ ಮತ್ತು ನಂಬಿಕೆ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು.